ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ನಮ್ಮೂರಿನ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ಗೊಂಬೆ ಗೊಂಬೆ ಹೂ ಗೊಂಬೆ ಬಾ, ನನಗೂ ನಿನಗೂ ಒಳಗೂ ಹೊರಗೂ ನಂಟು ಇದೆ, ಒಂದು ಗಂಟು ಇದೆ. ರಾಣಿ ಯುವರಾಣಿ ನೀ ದೀಪ ಇಡದೆ ಬೆಳಕು ಬಾರದೆ ಕಾಯುತ್ತಿದೆ, ಮನೆ ಹಂಬಲಿದೆ. ನನಗಿಂತ ನೀ ಹುಚ್ಚು, ನಿನಗಿಂತ ನಾನೆಚ್ಚು, ಈ ಭಾವನೆ ಬರೀ ಹುಚ್ಚು, ಬಾ ಮನೆ ದೀಪ ಹಚ್ಚು. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಪಲ್ಲಕ್ಕಿ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ಪ್ರೀತಿ ಒಮ್ಮೆ ಹುಟ್ಟಿದರೆ ಅದು ಹೇಳೋ ಹಾಗೆ ಕೇಳೋ ಹಾಗೆ, ನಮ್ಮ ಕೆಲಸ ಬಿಡು ವಿರಸ. ಪ್ರೀತಿ ಹುಚ್ಚು ಉಕ್ಕಿದರೆ ಅದು ಹೇಳೋರೆಂದು ಕುಣಿಯೋದೊಂದೇ ನಮ್ಮ ಕೆಲಸ. ನಿನಸು ಓ ಕಾನೆ ಕೊನೆಯಲ್ಲ ಜಗಳನೇ ಜಗವೆಲ್ಲ ಅನುಸರಿಸಿ ಬಂದರೆ ಬಂಗಾರ ಹೇಳಲಿ ಬಾ ನನ್ನರಸಿ ನನ್ನರಸಿ ಬಂದೇ ಬಂದೆ ನಿನ್ನರಸಿ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ಗೊಂಬೆ ಗೊಂಬೆ ಹೋ ಗೊಂಬೆ ಬಾ, ನನಗೂ ನಿನಗೂ ಒಳಗೂ ಹೊರಗೂ ನಂಟು ಇದೆ, ಒಂದು ಗಂಟು ಇದೆ. ರಾಣಿ ರಾಣಿ ಯುವರಾಣಿ ನೀ ದೀಪ ಇಡುವೆ ಬೆಳಕು ಬಾರದೆ ಕಾಯುತ್ತಿದೆ ಮನೆ ಹೊಂಬಳಕು. ನಗುತ್ತಾ ನೀ ಹುಚ್ಚು, ನನಗೆ ನೀ ನೆಚ್ಚು, ನನಗೆ ನೀ ಹುಚ್ಚು, ನಿನಗೆ ನಾನೆಚ್ಚು, ಈ ಭಾವನೆ ಬರೀ ಹುಚ್ಚು, ಬಾ ಮನೆ ದೀಪ ಹಚ್ಚು. ಬಾ ಹೊನ್ನರಸಿ ನನ್ನರಸಿ ಬಂದೇ ಬಂದೆ ನಿನ್ನರಸಿ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ.
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you, thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.